ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರ ಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ. ಸುಭುಜೋ ದುರ್ಧರೋ ವಾಗ್ಮೀ ಮಹೇಂದ್ರೋ ವಸುದೋ ವಸುಃ ನೈಕರೂಪೋ ಬೃಹದ್ರೂಪಃ ಶಿಪಿವಿಷ್ಟಪ್ರಕಾಶನಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಷ್ಣು ಸಹಸ್ರನಾಮ ಪಾಠದಲ್ಲಿ ನಾವು ನೈಕರೂಪ ಎಂಬುವಂತಹ ಭಗವನ್ ನಾಮವನ್ನು ಕುರಿತು ಹೇಳ್ಕೊಳ್ತಾ ಇದ್ದೇವೆ. ಒಂದು ರೂಪ ಅಲ್ಲದೆ ಅನೇಕ ರೂಪಗಳು ಉಳ್ಳವನು ಅಂತ. ಒಂದು ಅಲ್ಲದೆ ಅಂದರೆ ಎರಡು ಮೊದಲುಕೊಂಡು ಅನಂತಾನಂತ ರೂಪಗಳು ಉಳ್ಳವನು. ಒಂದಲ್ಲದೆ ಇದ್ಮೇಲೆ ಎರಡು ಮೊದಲುಕೊಂಡು ಅನಂತದವರೆಗೂ ಅನೇಕ ರೂಪಗಳೇ. ಅಂಥ ರೂಪಗಳು, ಅಷ್ಟು ರೂಪಗಳು ಉಳ್ಳವನು ಅಂತ ಹೇಳ್ತಾ, ಎಷ್ಟು ಅಂತ ಹೇಳಿದರೆ ಇಷ್ಟವರೆಗೂ ಹೇಳ್ಕೊಂಡ್ವಿ ವಿಸ್ತಾರವಾಗಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಒಂಬತ್ತು, ಹತ್ತು, ಸಾವಿರ, ಅನಂತ ಅಂತೆಲ್ಲ ಹೇಳ್ಕೊಂಡು ಬಂದ್ವಿ. ಭಗವಂತ ಎಷ್ಟು ರೂಪಗಳನ್ನು, ಎಷ್ಟು ವಿಧವಾಗಿ ಎಷ್ಟೆಷ್ಟು ರೂಪಗಳನ್ನು ತಾಳಿರ್ತಾನೆ ಅಂತ ಸಂಗ್ರಹವಾಗಿ ಸುಮಧ್ವವಿಜಯದಲ್ಲಿ ನಾರಾಯಣ ಪಂಡಿತಾಚಾರ್ಯ ಒಂದೇ ಶ್ಲೋಕದಲ್ಲಿ ಹೇಳಿಬಿಟ್ಟಿದ್ದಾರೆ. ಇಷ್ಟು ಈ ಎಲ್ಲ ಪ್ರಮಾಣಗಳ ಸಾರವನ್ನು ಒಂದು ಶ್ಲೋಕದಲ್ಲಿ ಹೇಳಿದ್ದಾರೆ.
ಪರಮಾತ್ಮನೇ ಸತತಂ ಏಕರೂಪಿಣೇ ದಶರೂಪಿಣೇ ಶತಸಹಸ್ರರೂಪಿಣೇ ಅವಿಕಾರಿಣೇ ಸ್ಫುಟಮನಂತರೂಪಿಣೇ ಸುಖಚಿತ್ ಸಮಸ್ತತನವೇ ನಮೋ ನಮಃ ಅಂತ ಹೇಳಿ ನಾರಾಯಣ ಪಂಡಿತಾಚಾರ್ಯ ಹೇಳಿದ್ದಾರೆ. ಅಂತಹ ಅನೇಕ ರೂಪಗಳು ಉಳ್ಳವನು ಭಗವಂತ. ಆದ ಕಾರಣ ಅವನಿಗೆ ನೈಕರೂಪ ಅಂತ ಹೆಸರು. ಇನ್ನು ಇವತ್ತು ಮುಂದೆ ಪಾಠ ಮುಂದುವರೆದ್ರೆ, ಸರ್ವಜೀವೇಭ್ಯ ಜಡೇಭ್ಯಶ್ಚ ಅನ್ಯತಾತ್ ನ ಏಕರೂಪಂ ಸ್ವರೂಪಂ ಯಸ್ಯ ಸಹ ಏಕರೂಪಃ ನ ಏಕರೂಪಃ ನೈಕರೂಪಃ. ಇಲ್ಲಿ ಭಗವಂತನ ಒಂದು ಪ್ರತಿಯೊಂದು ಅವನದು ವಿಲಕ್ಷಣವಾಗಿರುತ್ತೆ, ಅವನ ಲಕ್ಷಣಗಳೆಲ್ಲ ವಿಲಕ್ಷಣ. ನಾವು ಹೇಳ್ತಾ ಇರ್ತೇವೆ, ನಮ್ಮ ಭಾರತ ರಾಷ್ಟ್ರದ ರೂಪ ಹೇಗಿರುತ್ತೆ ಅಂದರೆ ಭಿನ್ನತ್ವದಲ್ಲಿ ಏಕತ್ವ, ಏಕತ್ವದಲ್ಲಿ ಭಿನ್ನತ್ವ ಅಂತ ಹೇಳ್ತಾ ಇರ್ತೇವೆ. ಅದೇ ರೀತಿಯಾಗಿ ಇಲ್ಲಿ ಭಗವಂತ ಸರ್ವಜೀವೇಭ್ಯ ಜಡೆ ಜಡೇಭ್ಯಶ್ಚ ಅನ್ಯತಾತ್, ಅವನು ಸಕಲ ಜೀವ ಜಡಗಳಕ್ಕಿಂತ ಭಿನ್ನನಾಗಿರ್ತಾನೆ. ಜೀವರಕ್ಕಿಂತ ಭಿನ್ನನಾಗಿರ್ತಾನೆ, ಜಡಗಳಕ್ಕಿಂತ ಭಿನ್ನನಾಗಿರ್ತಾನೆ. ವಿಶ್ವದಲ್ಲಿರುವ ಎಲ್ಲ ಚೇತನ ರಾಶಿಕ್ಕಿಂತ ಭಿನ್ನ, ವಿಶ್ವದಲ್ಲಿರುವ ಎಲ್ಲ ಜಡಗಳಕ್ಕಿಂತ ಭಿನ್ನನಾಗಿರ್ತಾನೆ. ಅಷ್ಟೇ ಅಲ್ಲ, ಮತ್ತು ಏಕರೂಪ, ಒಂದೇ ರೂಪ, ಏಕರೂಪಂ ಸ್ವರೂಪಂ ಯಸ್ಯ ಸಹ ಏಕರೂಪ, ಒಂದೇ ರೂಪವುಳ್ಳವನಾಗಿರ್ತಾನೆ. ಮತ್ತು ನ ಏಕರೂಪ ನೈಕರೂಪ, ಒಂದೇ ರೂಪ ಅಲ್ಲದೆ ಅನೇಕ ರೂಪಗಳುಳ್ಳವನಾಗಿರ್ತಾನೆ, ಅನೇಕ ರೂಪನಾಗಿರ್ತಾನೆ, ನೈಕ ರೂಪ ಅಂತ ಕರೆಯಲ್ಪಡ್ತಾನೆ. ಅಷ್ಟೇ ಅಲ್ಲ, ಏಕರೂಪ ಏಕರೂಪಂ ಸ್ವರೂಪಂ ಯಸ್ಯ ಸಹ ಏಕರೂಪ, ಒಂದೇ ಸ್ವರೂಪವುಳ್ಳವನಾಗಿರ್ತಾನೆ. ಇದು ಭಗವಂತನ ಒಂದು ವಿಲಕ್ಷಣವಾದ ಲಕ್ಷಣ. ಇನ್ನು ಐತರೇಯ ಉಪನಿಷತ್ ಭಾಷ್ಯದಲ್ಲಿ ಆಚಾರ್ಯರು ಬ್ರಹ್ಮಸಾರ ಗ್ರಂಥದಲ್ಲಿರುವ ವಾಕ್ಯವನ್ನು ಉಲ್ಲೇಖ ಮಾಡ್ತಾರೆ. ಅನ್ಯತ್ವಾತ್ ಸರ್ವಜೀವೇಭ್ಯೋ ಜಡೇಭ್ಯಶ್ಚ ಸದೈವ ಹಿ ನಾರಾಯಣ ಇತಿ ಪ್ರೋಕ್ತಃ ಅಂತ ಹೇಳ್ತಾ ಇದ್ದಾರೆ. ಭಗವಂತನು ಸಕಲ ಜೀವ ಜಡಗಳಕ್ಕಿಂತ ಭಿನ್ನನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಹೇಳ್ತಾ ನಾರಾಯಣ, ಭಗವಂತನ ಹೆಸರು ನಾರಾಯಣ. ಆ ನಾರಾಯಣ ಎಂಬೋ ನಾಮದಲ್ಲಿ ಮೊದಲನೇ ಅಕ್ಷರ ನಕಾರವಿದೆ, ನ ನಾ ನಕಾರವಿದೆ. ಆ ನಾರಾಯಣ ನಾಮದಲ್ಲಿರುವ ಮೊದಲನೇ ಅಕ್ಷರ ನಕಾರ ಏನು ಪ್ರತಿಪಾದನೆ ಮಾಡ್ತಾ ಇದೆ ಅಂತ ಹೇಳಿದರೆ, ಭಗವಂತನು ಸಕಲ ಜೀವ ಜಡಗಳಕ್ಕಿಂತ ಭಿನ್ನನಾಗಿದ್ದಾನೆ ಎಂದು ಪ್ರತಿಪಾದಿಸುತ್ತಾ ಇದೆ ಅಂತ ಬ್ರಹ್ಮಸಾರ ತಿಳಿಸಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ನಾರಾಯಣ ಎಂಬ ಭಗವಂತನ ನಾಮದಲ್ಲಿ ಇರುವ ಮೊದಲನೇ ನಕಾರ ನಾ ಎಂಬ ಅಕ್ಷರ ಏನು ಹೇಳ್ತಾ ಇದೆ ಅಂದರೆ, ಭಗವಂತನು ಸಕಲ ಜೀವ ಜಡಗಳಕ್ಕಿಂತ ಭಿನ್ನನಾಗಿದ್ದಾನೆ ಅಂತ ಬ್ರಹ್ಮಸಾರ ಗ್ರಂಥ ತಿಳಿಸ್ತಾ ಇದೆ. ಅಷ್ಟೇ ಅಲ್ಲ, ಏಕರೂಪ ಪರೋ ವಿಷ್ಣು ಸರ್ವತ್ರಾಪಿ ನ ಸಂಶಯ ಅಂತ ಮತ್ಸ್ಯಪುರಾಣದಲ್ಲಿರುವ ವಾಕ್ಯವನ್ನ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಆಚಾರ್ಯರು ಉಲ್ಲೇಖ ಮಾಡ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, ಭಗವಂತ ಸರ್ವತ್ರ ವ್ಯಾಪ್ತನಾಗಿದ್ದಾನೆ, ಅವನು ಇಲ್ಲದೇ ಇರುವ ಜಾಗವಿಲ್ಲ, ಆದರೆ ಎಲ್ಲ ಕಡೆ ಒಂದೇ ಸ್ವರೂಪದಿಂದ ಇದ್ದಾನೆ. ಇದೊಂದು ವಿಚಿತ್ರ. ಭಗವಂತ ಒಂದೇ ಸ್ವರೂಪದಿಂದ ಎಲ್ಲ ಕಡೆ ಇದ್ದಾನೆ. ಇದು ಭಗವಂತನ ಒಂದು ವಿಚಿತ್ರವಾದ ಲೀಲಾ ವಿಲಾಸ. ಈ ಆದ ಕಾರಣ ಭಗವಂತ ನೈಕರೂಪ ಅಂತ ಹೇಳಲ್ಪಡ್ತಾ ಇದ್ದಾನೆ. ಇನ್ನ ನಹ್ಯತಿ ಸಂಸಾರೇಣ ಬಧ್ನಾತೀತಿ ನ ನಹ ಬಂಧನೆ ಸ್ವತಂತ್ರತ್ವಾತ್ ಏಕಃ ರೂಪ್ಯತಿ ವಿಮೋಹಯತೀತಿ ರೂಪಃ ರೂಪ ವಿಮೋಹನೆ ಅಂತ ಹೇಳಿ. ಸಂಸಾರ ಬಂಧನದಿಂದ ಬಂಧಕನಾಗಿರುವವನು, ಸ್ವತಂತ್ರನಾಗಿರುವವನು ಹಾಗೂ ಮೋಹವನ್ನು ಉಂಟು ಮಾಡುವವನು ಅಂತ ಅರ್ಥ. ಆದ ಕಾರಣ ನೈಕರೂಪ. ಅದೇನ್ರಿ ಸಂಸಾರ ಬಂಧನದಿಂದ ಬಂಧಕನಾಗಿರುವವನು, ಅಲ್ಲಿ ಶಬ್ದವನ್ನು ಸರಿಯಾಗಿ ನಾವು ಕೇಳಬೇಕು. ಬಂಧಕ, ಬಂಧಿತ. ಬಂಧಕ ಅಂದರೆ ಬಂಧನವನ್ನು ಉಂಟು ಮಾಡುವವನು. ನನಗೆ ಇದು ಬಂಧಕವಾಗಿದೆ ಅಂದರೆ ಇದು ನನಗೆ ನನ್ನ ಬಂಧನಕ್ಕೆ ಒಳಗೆ ಒಳ ಮಾಡ್ತಾ ಇದೆ. ಬಂಧಕನಾಗಿರುವವನು ಅಂದರೆ ಏನು ಅರ್ಥ ಅಂದರೆ, ಭಗವಂತ ಬಂಧವ ಬಂಧನವನ್ನು ಉಂಟು ಮಾಡುವವ ಆದ ಬಂಧಕನೇ ಹೊರತು ಅವನು ಬಂಧಿತನಲ್ಲ. ಸ್ವತಂತ್ರನಾದಂತಹ ಭಗವಂತನು ಜೀವರಿಗೆ ಸಂಸಾರ ಬಂಧನವನ್ನು ಉಂಟು ಮಾಡುವಂತಹ ಬಂಧಕನಾಗಿದ್ದಾನೆ. ಅಷ್ಟೇ ಅಲ್ಲ, ಅವನು ಸ್ವತಂತ್ರನಾಗಿದ್ದಾನೆ ಮತ್ತು ಮೋಹವನ್ನು ಉಂಟು ಮಾಡುವವನಾಗಿದ್ದಾನೆ. ಇಲ್ಲಿ ಸ್ವಲ್ಪ ವಿವರಣೆ ನಾವು ಕೊಟ್ಕೋಬೇಕಾಗಿ ಬರುತ್ತೆ.
ತತ್ವ ಏನು ಹೇಳ್ತಾ ಇದೆ? ಸ್ವತಂತ್ರ ಅಸ್ವತಂತ್ರಂಚ ದ್ವಿವಿಧಂ ತತ್ವಮಿಷ್ಯತೆ. ಜಗತ್ತಿನಲ್ಲಿ ಎರಡೇ ತತ್ವಗಳು, ಒಂದು ಸ್ವತಂತ್ರ ತತ್ವ, ಇನ್ನೊಂದು ಅಸ್ವತಂತ್ರ ತತ್ವ. ಸ್ವತಂತ್ರ ತತ್ವದಲ್ಲಿ ಸ್ವತಂತ್ರೋ ಭಗವಾನ್ ವಿಷ್ಣು, ಸ್ವತಂತ್ರ ತತ್ವದಲ್ಲಿ ಭಗವಂತ ಒಬ್ಬನೇ ಇರೋದು, ಇನ್ನು ಯಾರ್ಯಾರೂ ಇಲ್ಲ. ಅಕ್ಷರ ತತ್ವಳಾದ ಅವಿಭಕ್ತ ಕುಟುಂಬಿನಿಯಾದ ಪರಮಾತ್ಮನ ಪತ್ನಿಯಾದಂತಹ ಲಕ್ಷ್ಮೀದೇವಿ ಕೂಡ ಅಸ್ವತಂತ್ರಳೇ. ಇನ್ನು ಲಕ್ಷ್ಮೀದೇವಿ ಅಸ್ವತಂತ್ರಳಾದ ಮೇಲೆ ಇನ್ನು ಜೀವೋತ್ತಮರಾದ ಬ್ರಹ್ಮ ವಾಯು ಮೊದಲುಕೊಂಡು ದೇವತೆಗಳು ತೃಣಾಂತ ಪರ್ಯಂತ ಎಲ್ಲರೂ ಕೂಡ ಅಸ್ವತಂತ್ರರೇ. ಹೀಗಿರುವಾಗ ಈ ಜೀವರಿಗೆ ಏನು ಮಾಡ್ತಾನಂತೆ ಭಗವಂತ, ಒಂದು ಸಂಸಾರ ಬಂಧನದಲ್ಲಿ ಹಾಕ್ತಾನಂತೆ. ಹೇಗೆ ಹಾಕ್ತಾನೆ ಸಂಸಾರ ಬಂಧನದಲ್ಲಿ ಅಂತ ಹೇಳಿದರೆ, ನಮಗೆ ಇಲ್ಲದೇ ಇದ್ದಿದ್ದನ್ನು ನಮಗೆ ಇದೆ ಅಂತ ಅನ್ಕೊಳ್ಳೋದೇ ದೊಡ್ಡ ಬಂಧನ. ಹೇಗೆ ಅಂದರೆ, ನಾನು ಎಫಿಷಿಯಂಟ್ ಅಲ್ಲ, ಕೇಪಬುಲ್ ಅಲ್ಲ, I am the most inefficient and incapable person. ಆದರೂ ನನ್ನನ್ನು ನಾನೇನು ಅನ್ಕೊಳ್ತೇನೆ, ನಾನು ಮಹಾ ಎಫಿಷಿಯಂಟು, ನಾನು ಮಹಾ ಕೇಪಬುಲ್ಲು, ಉಳಿದವರೆಲ್ಲ ಇನ್ಎಫಿಷಿಯಂಟು ಇನ್ಕೇಪಬುಲ್ಲು ಅಂತ ಅಂದ್ಕೊಳ್ಳೋದು. ಅದರಿಂದ ಏನಾಗತ್ತೆ, ನಾವೇ ದುಃಖ ಅನುಭವಿಸ್ಬೇಕಾ ಬರುತ್ತೆ. ನನಗೆ ಎಫಿಷಿಯನ್ಸಿ ಇಲ್ಲ, ಒಂದು ಇಶ್ಯೂನ ಹೇಗೆ ಹ್ಯಾಂಡಲ್ ಮಾಡಬೇಕೋ ಗೊತ್ತಿಲ್ಲ, ಆದರೂ ನಾನು ಎಫಿಷಿಯಂಟು ಅಂತ ಅಂದ್ಕೊಳ್ತೇನೆ. ಎಫಿಷಿಯಂಟ್ ಅಂತ ಅಂದ್ಕೊಂಡು ಅದರಿಂದ ಏನಾಗುತ್ತೆ, ದುಃಖಕ್ಕೆ ಈಡಾಗ್ತೇನೆ, ಪದೇ ಪದೇ ದುಃಖಕ್ಕೆ ಈಡಾಗ್ತೇನೆ. ಹಾಗೆ ಏನು ಮಾಡ್ತಾನೆ ಭಗವಂತ, ಅಸ್ವತಂತ್ರನಾದ ಜೀವನಿಗೆ ನಾನೇ ಸ್ವತಂತ್ರ, ನಾನು ಸರ್ವತಂತ್ರ ಸ್ವತಂತ್ರ, I am the monarch, I am the dep independent ಅಂತ ಅವನಿಗೆ ಭಾವನೆ ಕೊಡ್ತಾನೆ. ನಾನೇ ಎಲ್ಲದಕ್ಕೂ ಪ್ರಭು, ನಾನೇ ಈ ಯಜಮಾನ ಅಂತ ಮೋಹವನ್ನು ಉಂಟು ಮಾಡಿ ಸಂಸಾರ ಬಂಧನದಲ್ಲಿ ಜೀವರನ್ನು ಬಂಧಿಸುತ್ತಾನೆ. ಹಾಗೆ ಜೀವರಿಗೆ ಇವನು ಬಂಧಕನಾಗಿದ್ದಾನೆ. ಭವ ಬಂಧಕನು ಭವ ಮೋಚಕನು ಭಗವಂತನೇ. ಭವಬಂಧಕ ಜೀವರನ್ನ ಈ ಸಂಸಾರ ಬಂಧನಕ್ಕೆ ಒಳಗೆ ಉಂಟು ಮಾಡ್ತಾ ಇದ್ದಾನೆ. ಹೇಗೆ ಮಾಡ್ತಾ ಇದ್ದಾನೆ ಅಂತ ಹೇಳಿದರೆ, ಜೀವರಿಗೆ ಅವರು ಅಸ್ವತಂತ್ರರಾದರು ನಾನು ಸರ್ವತಂತ್ರ ಸ್ವತಂತ್ರ, I am independent ಅಂತ ಹೇಳಿ ಏನು ಮಾಡ್ತಾರೆ, ಅವನಿಗೆ ಏನೋ ಇಲ್ಲದೇ ಇದ್ದೆಲ್ಲ ನಾನು ಸ್ವತಂತ್ರ ಅಂತ ಎಲ್ಲರನ್ನ ಆರ್ಡರ್ ಮಾಡ್ತಾನೆ. ಯಾರೂ ಅವನ ಮಾತು ಕೇಳಲ್ಲ, ಅದರಿಂದ ದುಃಖ. ಮತ್ತು ನಾನೇ ಜಗತ್ತಿಗೆಲ್ಲ ಪ್ರಭುವು, ನಾನೇ ಯಜಮಾನ ಅಂತ ಅಂದ್ಕೊಳ್ತಾನೆ. ಆದರೆ ಅವನ ಯಜಮಾನಕ್ಕೆ ಇರೋದಿಲ್ಲ. ಆದರೆ ಯಜಮಾನ ಅಂತೇಳಿ ಭಾವಿಸಿ ಅವನೇನು ಮಾಡ್ತಾನೆ, ಏನೇನೋ ಆರ್ಡರ್ಸ್ ಪಾಸ್ ಮಾಡ್ತಾನೆ. ಯಾರು ಅವನ ಆರ್ಡರ್ನ ಲೆಕ್ಕ ಮಾಡಲ್ಲ.
ಹೀಗೆ ನಮಗೆ ಇಲ್ಲದೆ ಇಲ್ಲದೇ ಇದ್ದಿದ್ದನ್ನು ನನಗೆ ಇದೆ ಅಂತ ಅನ್ಕೊಳ್ಳೋದೇ ದೊಡ್ಡ ಬಂಧನ. ವಾಸ್ತವ ಸ್ಥಿತಿ ಏನು ಅಂತ ತಿಳ್ಕೊಂಡು we must know the ground reality. Ground ರಿಯಾಲಿಟಿಯನ್ನು ಬಿಟ್ಟುಬಿಟ್ಟು ನಾವು ಕಲ್ಪನಾ ಪ್ರಪಂಚದಲ್ಲಿ ಇಲ್ಯೂಷನರಿ ವರ್ಲ್ಡ್ ಒಳಗೆ ಇರುವುದೇ ಸಂಸಾರ ಬಂಧನಕ್ಕೆ ಕಾರಣವಾಗ್ತಾ ಇದೆ. ಇದು ನಮಗೆ ಇನ್ನೂ ಒಂದು ಈ ಸಂಸಾರ ಸುಖ ಅಂತ ಅಂದ್ಕೊಂಡು ನಾವು ಮದುವೆ ಮಾಡಿಕೊಂಡು ಮಕ್ಕಳನ್ನ ಹಡೆದು ಸಂಸಾರವನ್ನು ಬೆಳೆಸ್ತಾ ಇದ್ದೇವೆ. ಆದರೆ ಸಂಸಾರದಲ್ಲಿ ಸುಖ ಇದೆ ಅಂತ ಅಂಬೋದು ನಮಗೆ ಇದೆ ಅಂತ ನಾವು ಭ್ರಮೆ ಪಡ್ತಾ ಇದ್ದೇವೆ. ಸಂಸಾರ ಸುಖ, ಸಂಸಾರದಲ್ಲಿ ಸುಖ ಇಲ್ಲ, ಆದರೆ ಸಂಸಾರದಲ್ಲಿ ಸುಖ ಇದೆ ಅಂತ ಅಂದ್ಕೊಂಡು ಸಂಸಾರವನ್ನು ನಾವು ಬಿದ್ದಿರೋದ್ರಿಂದ ಸಂಸಾರ ಕಷ್ಟಗಳನ್ನೆಲ್ಲ ಅನುಭವಿಸ್ತಾ ಇದ್ದೇವೆ. ಅದಕ್ಕೆ ಸುಧೀಂದ್ರ ತೀರ್ಥರು ವೆಂಕಟನಾಥರಿಗೆ, ರಾಯರ ಪೂರ್ವಾಶ್ರಮದ ಹೆಸರಾದ ವೆಂಕಟನಾಥರಿಗೆ ಹೇಳ್ತಾರೆ, ಹೇ ವೆಂಕಟನಾಥ, ನನ್ನ ಉತ್ತರಾಧಿಕಾರಿಯಾಗಿ ನೀನು ಸ್ವೀಕಾರ ಮಾಡು, ಬಾ, ಸನ್ಯಾಸ ತಗೋ ಅಂತ ಹೇಳಿದಾಗ ಆವಾಗ ವೆಂಕಟನಾಥರು ಹೇಳ್ತಾರೆ, ಗುರುಗಳೇ, ನಾನು ಇನ್ನೂ ಸಣ್ಣವನಾಗಿದ್ದೇನೆ, ಇಪ್ಪತ್ತು ವರ್ಷದವನಾಗಿದ್ದೇನೆ, ನನ್ನ ಹೆಂಡತಿ ನನಗಿಂತ ಸಣ್ಣವಳಾಗಿದ್ದಾಳೆ, ನನಗಿನ್ನ ಒಬ್ಬನೇ ಮಗನಿದ್ದಾನೆ, ಅವನಿಗಿನ್ನೂ ನಾನು ಮುಂಜಿ ಮಾಡಲಿಲ್ಲ, ನನಗೆ ಇವಾಗ ಬಿಟ್ಟು ಬರಲಿಕ್ಕಾಗಲ್ಲ ಅಂತ ವೆಂಕಟನಾಥರು ಹೇಳಿದರೆ, ಆಗ ಸುಧೀಂದ್ರ ತೀರ್ಥರು ಸುದೀರ್ಘವಾಗಿ ವೆಂಕಟನಾಥರಿಗೆ ಬೋಧನೆ ಮಾಡ್ತಾರೆ. ರಾಘವೇಂದ್ರ ವಿಜಯದಲ್ಲಿ ಬರುತ್ತೆ, ಹೇ ವೆಂಕಟನಾಥ, ಯಾಕೆ ಮೋಕ್ಷಕ್ಕೆ ಅಡ್ಡಿಯಾದಂತಹ ಈ ಸಂಸಾರದಲ್ಲಿ ನೀನು ಯಾಕೆ ನೀನು ಇದ್ದೀಯಾ, ಬೇಡ, ಸಂಸಾರವನ್ನು ಬಿಟ್ಟು ಬಾ, ತುರಿಯಾಶ್ರಮ ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡು ಅಂಥೇಳಿ ಪರಿಪರಿ ವಿಧವಾಗಿ ಬೋಧನೆ ಮಾಡ್ತಾರೆ. ಅಂದರೆ ವೆಂಕಟನಾಥರಿಗೆ ಅರ್ಥಾತ್ ರಾಯರಿಗೆ ಪೂರ್ವಾಶ್ರಮದಲ್ಲಿ ಸಂಸಾರದ ವ್ಯಾಮೋಹ ಇತ್ತು, ಅದಕ್ಕೆ ಸುಧೀಂದ್ರ ತೀರ್ಥರ ಜ್ಞಾನೋಪದೇಶ ಮಾಡಿದರು ಅಂತಲ್ಲ ಅರ್ಥ. ರಾಯರು ಸರ್ವಸಮರ್ಥರು, ವಿರಕ್ತ ಶಿಖಾಮಣಿಗಳು, ಕಾರಣ ಜನ್ಮರು, ದೇವತಾ ಪುರುಷರು. ಆದರೆ ಲೋಕ ವಿಡಂಬನೆ ಮಾಡಿದರು. ಸನ್ಯಾಸ ತಗೊಳ್ತೀನಿ, ಪೀಠಾಧಿಪತಿ ಆಗ್ತೀನಿ ಅಂತ ಹೇಳಿದರೆ ದೋಷ ವಿರುದ್ಧವಾದ ಗುಣಸ್ವರೂಪಿ ಹಾಗೂ ಒಂದೇ ಸ್ವಭಾವ ಉಳ್ಳವನು. ದೋಷ ವಿರುದ್ಧವಾದದ್ದು ಯಾವುದು? ಗುಣಗಳು. ದೋಷಕ್ಕೆ ವಿರುದ್ಧ ಗುಣ, ಗುಣಕ್ಕೆ ವಿರುದ್ಧ ದೋಷ, ಸಿನಾನಿಮ್ಸ್ ಅಂಡ್ ಆಂಟಾನಿಮ್ಸ್ ಅಂತ ಹೇಳ್ತೇವೆ. ದೋಷಗಳಿಗೆ ವಿರುದ್ಧವಾದದ್ದು ಗುಣ. ಅವನು ಗುಣಸ್ವರೂಪನಾಗಿದ್ದಾನೆ. ನಾರಾಯಣಂ ಗುಣೈ ಸರ್ವೈರುದೀರ್ಣಂ ಕಾಂತಾಯ ಕಲ್ಯಾಣ ಗುಣೈಕಧಾಮ್ ಗುಣೈಕಧಾಮ್ನೆ.
ಆದ ಕಾರಣ ದೋಷಕ್ಕೆ ವಿರುದ್ಧವಾದ ಗುಣ ಸ್ವರೂಪವುಳ್ಳವನಾಗಿದ್ದಾನೆ. ಹಾಗೆ ಒಂದೇ ಸ್ವಭಾವವುಳ್ಳವನಾಗಿದ್ದಾನೆ. ಅವನು ಅನೇಕ ಸ್ವಭಾವಗಳು ಉಳ್ಳದೇ ಉಳ್ಳವನಲ್ಲ, ಒಂದೇ ಸ್ವ ಸ್ವಭಾವವುಳ್ಳವನಾಗಿದ್ದಾನೆ. ಆದ ಕಾರಣ ನೈಕರೂಪ ಅಂತ ಹೇಳ್ತಾ, ಇನ್ನು ನೋ ವಿರುದ್ಧಾರ್ಥವಾಚಕ ಸರ್ವದೋಷ ವಿರುದ್ಧೋರು ಗುಣಪೂರ್ಣ ಸ್ವರೂಪತಃ ನಾರಾಯಣ ಇತಿ ಪ್ರೋಕ್ತೋ ಅಂತ ಐತರೇಯ ಉಪನಿಷತ್ ಭಾಷ್ಯದಲ್ಲಿ ಆಚಾರ್ಯರು ಬ್ರಹ್ಮಸಾರ ಗ್ರಂಥದಲ್ಲಿರುವ ವಾಕ್ಯವನ್ನು ಉಲ್ಲೇಖ ಮಾಡ್ತಾರೆ. ಮತ್ತು ಮಹಾವಿಷ್ಣು ಪುರಾಣದಲ್ಲಿರುವ ವಾಕ್ಯವನ್ನು ಗೀತಾ ತಾತ್ಪರ್ಯದಲ್ಲಿ ಆಚಾರ್ಯರು ಉಲ್ಲೇಖ ಮಾಡ್ತಾರೆ. ಈಶತ್ವಂ ತದ್ವಿಪರ್ಯಯ ಸ್ವಾಭಾವಿಕಂ ತಯೋರೇತನ್ನಾನ್ಯಥಾ ಸ್ಯಾತ್ ಕದಾಚನ ಅಂತೇಳಿ. ಈ ಎರಡು ಪ್ರಮಾಣಗಳ ಅರ್ಥವನ್ನು ನೋಡೋಣ. ಭಗವಂತನು ಸರ್ವದೋಷ ವಿರುದ್ಧ ಆದ ಶ್ರೇಷ್ಠ ಗುಣಪರಿಪೂರ್ಣನಾದ ಸ್ವರೂಪವುಳ್ಳವನು ಅಂತ ಭಗವಂತನು ಸರ್ವದೋಷ ವಿರುದ್ಧವಾದಂತಹ ಶ್ರೇಷ್ಠ ಗುಣಪೂರ್ಣವುಳ್ಳ ಸ್ವರೂಪವುಳ್ಳ ಗುಣಪೂರ್ಣ ಸ್ವರೂಪವುಳ್ಳವನು ಎಂದು ನಾರಾಯಣ ಎಂಬುವಂತಹ ನಾಮದಲ್ಲಿರುವ ನಾರಾಯಣ ನ ನಕಾರ ನಾ ನ ಮೊದಲನೇ ನ ಇಂದ ಮುಂದೆ ಹೇಳ್ಕೊಂಡ್ವಿ. ಮೊದಲನೇ ನಕಾರದಿಂದ ಅವನು ಸಕಲ ಜೀವ ಜಡಗಳಕ್ಕಿಂತ ಭಿನ್ನನಾಗಿದ್ದಾನೆ ಅಂತ ಬ್ರಹ್ಮಸಾರ ಗ್ರಂಥ ಹೇಳಿದೆ ಅಂತ ಹೇಳ್ತಾ, ನಾರಾಯಣ ಣ ಈ ಣ ಕೊನೆಯ ನ ನಕಾರದಿಂದ ಭಗವಂತನು ಏನಂತ ಪ್ರತಿಪಾದಿಸ ಪ್ರತಿಪಾದಿತನಾಗಿದ್ದಾನೆ ಅಂತ ಹೇಳಿದರೆ ಸರ್ವದೋಷ ವಿರುದ್ಧವಾದ ಶ್ರೇಷ್ಠ ಗುಣಪರಿಪೂರ್ಣ ಸ್ವರೂಪವುಳ್ಳವನಾಗಿದ್ದಾನೆ ಅಂತ ಬ್ರಹ್ಮಸಾರ ಗ್ರಂಥ ತಿಳಿಸ್ತಾ ಇದೆ ಅಂತ ಆಚಾರ್ಯರು ಐತರೇಯ ಉಪನಿಷತ್ ಭಾಷ್ಯದಲ್ಲಿ ಇರುವ ವಾಕ್ಯವನ್ನು ಉಲ್ಲೇಖ ಮಾಡಿ ಹೇಳ್ತಾ ಇದ್ದಾರೆ. ಅಂದರೆ ಭಗವಂತನ ಒಂದೊಂದು ನಾಮ, ಆ ಒಂದೊಂದು ನಾಮದಲ್ಲಿರುವ ಒಂದೊಂದು ಅಕ್ಷರ ಭಗವಂತನ ಎಷ್ಟೆಷ್ಟು ವಿಶಿಷ್ಟವಾದ ಗುಣಗಳನ್ನು ಅದು ಹೇಳ್ತಾ ಇದೆ ಅಂತ ಈ ಪ್ರಮಾಣಗಳೆಲ್ಲ ನಮಗೆ ತಿಳಿಸಿಕೊಡ್ತಾ ಇದೆ. ಅದಕ್ಕೆ ಸುಮ್ಮನೆ ಅಲ್ಲ, ನಮಗೆ ವಿಷ್ಣು ಸಹಸ್ರನಾಮ ಭಗವನ್ ನಾಮ ಅಂದರೆ ಅತ್ಯಂತ ಮಹಿಮಾನ್ವಿತವಾದದ್ದು. ಅದಕ್ಕೆ ದಾಸರು ಈ ಭಗವನ್ ನಾಮದ ಮಹಿಮೆಯನ್ನು ತಿಳಿದಿರುವವರಾದ ಕಾರಣ ಅದೇ ಹೇಳ್ತಾರೆ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲವೊಂದಿದ್ದರೆ ಸಾಕೋ. ಹಾಗೆ ರಾಮ ಮಂತ್ರವ ಜಪಿಸೋ ಹೇ ಮನುಜ, ಆ ಮಂತ್ರ ಈ ಮಂತ್ರ ಮೆಚ್ಚಿ ನೀ ಕೆಡಬೇಡ, ಅದು ತಾರಕ ಮಂತ್ರ. ಭಗವನ್ ನಾಮ ಅಂತ ನಾವು ಹೇಳ್ತೇವೆ ಅಷ್ಟೇ, ಆದರೆ ಆ ನಾಮ ಎಷ್ಟು ಮಹಿಮಾನ್ವಿತವಾದದ್ದು ಅಂತ ಹೇಳಿ ನಮಗೆ ಗೊತ್ತಾಗ್ತಾ ಇದೆ. ಇನ್ನು ನಿಮಗೆ ಇನ್ನೊಂದು ಭಗವಂತ ರಾಮ ಮಂತ್ರವ ಜಪಿಸೋ ಮನುಜ, ಆ ಮಂತ್ರ ಈ ಮಂತ್ರ ಮೆಚ್ಚಿ ನೀ ಕೆಡಬೇಡ, ಇದು ತಾರಕ ಮಂತ್ರ ಅಂತ ಹೇಳಿದಾಗ ಈ ಶ್ರೀರಾಮ ಅದಕ್ಕೆ ರಾಮ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತ ಹೇಳ್ತಾ ಇದ್ದೇವೆ. ರಾಮ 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 ಅಂತ ಮೂರು ಬಾರಿ ಉಚ್ಚಾರಣೆ ಮಾಡಿದರೆ ಸಹಸ್ರನಾಮದ ಪಾರಾಯಣದ ಫಲ ಬರುತ್ತೆ ಅಂತ ಇಷ್ಟ ಮುಂಚೆ ಕೂಡ ಒಂದ್ಸಲ ಹೇಳಿದ್ದೆ, ಮತ್ತು ಸಂದರ್ಭ ಬಂದಿದ್ದಾದ ಕಾರಣ ರಾಮ ಎರಡಕ್ಷರ, ರಾ ಪ ವರ್ಗ ಯಾವ ವರ್ಗ ಕಾ ವರ್ಗ ಅಂಥೇಳಿ ವರ್ಣಮಾಲೆಯಲ್ಲಿ ವರ್ಗಗಳಿದೆ. ಯಾವ ವರ್ಗದಲ್ಲಿ ಯಾ ರಾ ಲಾ ವಾ ಶ ಶ ಸಾಹ, ಯಾವ ವರ್ಗದಲ್ಲಿ ರಾ ಎರಡನೇ ಅಕ್ಷರ, ಪ ವರ್ಗದಲ್ಲಿ ಪ ಫ ಬ ಭ ಮ ಮ ಐದನೇ ಅಕ್ಷರ, ಎರಡು ಇಂಟು ಐದು ಮೂರು ಸಲ ಎರಡು ಇಂಟು ಐದು ಎರಡು ಇಂಟು ಐದು ಹಾಗೆ ಮೂರು ಸಲ ಎರಡು ಇಂಟು ಐದು ಎರಡು ಇಂಟು ಐದು ಎರಡು ಇಂಟು ಐದು ಮಾಡಿದರೆ ಸಾವಿರ ಬರುತ್ತೆ. ಅಂದರೆ ರಾಮ ಅಂತ ರಾಮನಾಮದ ಮಹಿಮೆಯನ್ನು ತಿಳ್ಕೊಂಡು ಜ್ಞಾನಾನುಸಂಧಾನ ಪೂರ್ವಕವಾಗಿ ರಾಮನ ಲಕ್ಷಣಗಳನ್ನೆಲ್ಲ ಅನುಸಂಧಾನ ಮಾಡಿಕೊಂಡು ಮೂರು ಬಾರಿ ಉಚ್ಚಾರಣೆ ಮಾಡಿದರೆ ಭಕ್ತಿ ಶ್ರದ್ಧೆಗಳಿಂದ ತ್ರಿಕರಣ ಶುದ್ಧಿಯಾಗಿ ವಿಷ್ಣು ಸಹಸ್ರನಾಮ ಪಾರಾಯಣದ ಫಲ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ರಾಮನಾಮ ಎಷ್ಟು ಮಹಿಮಾನ್ವಿತವಾದದ್ದು ಅಂತ ಹೇಳಿದರೆ, ಕಪಿಗಳೆಲ್ಲವೂ ಎಲ್ಲರೂ ಕೂಡ ಸೇತುವೆಯನ್ನ, ಲಂಕೆಗೆ ಸೇತುವೆಯನ್ನು ಸಮುದ್ರದಲ್ಲಿ ಕಟ್ಟಲಿಕ್ಕೆ ಹೋದಾಗ ಎಲ್ಲರೂ ಕಲ್ಲುಗಳ ಮೇಲೆ ಶ್ರೀರಾಮ ಶ್ರೀರಾಮ ಅಂತ ಬರೆದು ಕಲ್ಲುಗಳನ್ನು ಹಾಕ್ತಾ ಇದ್ರೆ ಮುಳುಗಬೇಕಾದ ಕಲ್ಲು ತೇಲುತ್ತಾ ಇತ್ತು. ಆಗ ರಾಮಚಂದ್ರ ನೋಡಿದಂತೆ, ಓ ನನ್ನ ಹೆಸರು ಬರೆದು ಹಾಕಿದ್ರೇನೆ ಕಲ್ಲುಗಳು ತೇಲ್ತಾ ಇದೆ, ನಾನೇ ಒಂದು ಕಲ್ಲು ಹಾಕೋಣ ಅಂತ ಹಾಕಿದ್ನಂತೆ ರಾಮಚಂದ್ರ. ಅತ್ಕಡಿ ಇತ್ಕಡಿ ನೋಡಿ ಯಾರೂ ಇಲ್ಲ ಅಂತ ತಿಳಿದುಕೊಂಡು ಆವ ರಾಮ ಕಲ್ಲು ಹಾಕಿದ ಕೂಡಲೇ ಕಪಿಗಳು ಶ್ರೀರಾಮ ಅಂತ ಬರೆದು ಹಾಕಿದ ಕಲ್ಲುಗಳು ತೇಲ್ತಾ ಇತ್ತು. ರಾಮಚಂದ್ರ ತನ್ನ ಸ್ವಹಸ್ತದಿಂದ ಹಾಕಿದ ಕಲ್ಲು ಮುಳುಗಿ ಹೋಯಿತು. ಆವಾಗ ಹನುಮಂತ ನೋಡೇ ಬಿಟ್ಟ. ಹನುಮ ನೋಡಿದ, ಏನು ಹನುಮ ಏನಪ್ಪ ಹೀಗಾಯಿತು ಅಂದರೆ, ಆವಾಗ ಹನುಮಂತ ದೇವರು ಹೇಳ್ತಾರಂತೆ, ಹೇ ಸ್ವಾಮಿ, ನಿನ್ನ ಮಾಯೆಯಿಂದ ನಮ್ಮನ್ನು ಮರಳು ಮಾಡಬೇಡ. ಇದು ಏನು ಅರ್ಥ, ಯಾಕೆ ಹನುಮ ಹೀಗಾಯಿತು ಅಂತ ಹೇಳಿದ್ರೆ, ನಿನ್ನ ಮಾಯೆ ಮಹಾಮಾಯೆ, ನಿನ್ನ ಮಾಯೆಗೆ ಮರಳಾಗದೇ ಇರುವವರು ಲಕ್ಷ್ಮೀದೇವಿನೇ ಮಾಯ ಆಗ್ತಾಳೆ, ನಿನ್ನ ಮರಳಿಗೆ ನಿನ್ನ ಮಾಯೆಗೆ ಮರಳಾಗ್ತಾಳೆ. ನಾವೆಷ್ಟು ಎಲ್ಲಿಯವರೆಗೂ ಆ ಕಲ್ಲು ನಿನ್ನ ಕೈಯಲ್ಲಿತ್ತೋ ಅಲ್ಲಿಯವರೆಗೂ ಮೇಲೆಗಿತ್ತು. ಆ ಕಲ್ಲನ್ನು ನಿನ್ನ ಕೈ ಬಿಟ್ಟ್ಯಾ, ಬಿಟ್ಟು ಕೂಡಲೇನಾಯಿತು, ನೀರಲ್ಲಿ ಮುಳುಗಿ ಹೋಯಿತು. ಹಾಗೆ ನೀನು ನಮ್ಮನ್ನು ಈ ಸಂಸಾರ ಎಂಬ ಸಾಗರದಲ್ಲಿ ನೀನು ನನ್ನ ನಮ್ಮ ಕೈ ಹಿಡಿದು ಮೇಲಕ್ಕೆ ಎತ್ತಿದರೆ, ನಾವು ನಿನ್ನ ಕೈಯಲ್ಲಿದ್ದರೆ ಸಂಸಾರ ಸಾಗರದಲ್ಲಿ ಮುಳುಗುವುದಿಲ್ಲ, ನೀನು ಕೈ ಬಿಟ್ಟರೆ ಸಂಸಾರ ಸಾಗರದಲ್ಲಿ ಮುಳುಗುತ್ತೇವೆ ಅಂತ. ಆದ ಕಾರಣ ಭಗವಂತನ ನಾಮ ಅತ್ಯಂತ ಮಹಿಮಾನ್ವಿತವಾದದ್ದು. ಅದಕ್ಕೆ ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕು. ಅದಕ್ಕೆ ಕಲಿಯುಗದಿ ನಾವು ರಂಗವಿಠಲ ಅಂತೇಳಿ ಅವನ್ನ ನಾವು ಮಾಡಿದರೆ ಅವನು ನಮ್ಮ ಕೈ ಹಿಡಿತಾನೆ. ಆದ ಕಾರಣ ಭಗವಂತನ ನಾಮ ಪ್ರತಿಯೊಂದು ನಾಮ ಅತ್ಯಂತ ಮಹಿಮಾನ್ವಿತವಾದದ್ದು. ಆ ಪ್ರತಿಯೊಂದು ನಾಮದಲ್ಲಿರುವ ಒಂದೊಂದು ಅಕ್ಷರವು ಅತ್ಯಂತ ಮಹಿಮಾನ್ವಿತವಾದದ್ದು ಅಂತ ಹೇಳ್ತಾ ಇದ್ದಾರೆ. ಆದ ಕಾರಣ ನಾರಾಯಣ ನಾಮದಲ್ಲಿರುವಂತಹ ಮೊದಲನೇ ನಕಾರ ನ ಅಕ್ಷರ ಸಕಲ ಜೀವ ಜಡಗಳಕ್ಕಿಂತ ಭಿನ್ನನಾಗಿರ್ತಾನೆ ಅಂತ ತಿಳಿಸಿದರೆ, ನಾರಾಯಣದಲ್ಲಿರುವ ಕೊನೆಯ ನಕಾರ ಏನು ಹೇಳ್ತಾ ಇದೆ? ಭಗವಂತ ಶ್ರೇಷ್ಠ ಗುಣ ಪೂರ್ಣ ಸ್ವರೂಪಿಯಾಗಿದ್ದಾನೆ ಅಂತ ತಿಳಿತಾ ಇದೆ ಅಂತ ಹೇಳ್ತಾ, ಇನ್ನ ಮಹಾವಿಷ್ಣು ಪುರಾಣದ ವಾಕ್ಯ ಏನು ಅಂತಂದರೆ, ಈಶತ್ವಂ ತದ್ವಿಪರ್ಯಯ ಸ್ವಾಭಾವಿಕಂ ತಯೋರೇತನ್ನಾನ್ಯಥಾ ಸ್ಯಾತ್ ಕದಾಚನ. ಅಂದರೆ ಭಗವಂತನು ಅವನ ಈಶತ್ವ ಎಂತಹದ್ದು ಅಂದರೆ, ಈಶತ್ವ ಅಂದರೆ ಪ್ರಭುತ್ವ, ಓನರ್ಶಿಪ್, ಯಜಮಾನಿಕೆ, ಪೂರ್ಣ ಶಕ್ತಿತ್ವ, ಸಾರ್ವಜ್ಞತ್ವ, ಪೂರ್ಣತ್ವ ಹಾಗೂ ಉಪಜೀವ್ಯತ್ವ ಮೊದಲಾದ ಅಸ ಅಸಾಧಾರಣ ಗುಣಗ ಗುಣಗಳನ್ನು ಒಳಗೊಂಡಂತಹ ಈಶತ್ವ ಎಂಬುದು ಭಗವಂತನ ಸ್ವರೂಪ ಸ್ವಭಾವವಾಗಿದೆ. ಅದು ಎಂದೆಂದೂ ಬದಲಾಗುವುದಿಲ್ಲ. ನೋಡ್ರಿ, ಭಗವಂತನ ಈ ಜಗತ್ತಿಗೆಲ್ಲ ಯಾರಪ್ಪ ಒಡೆಯ ಅಂದರೆ ಜಗನ್ನಾಥ, ಜಗದೊಡೆಯ, ಜಗದೀಶ್ವರ ಯಾರು? ಭಗವಂತ. ಈ ಜಗತ್ತಿಗೆ ಯಾರು ಓನರು ಅಂದರೆ ಭಗವಂತನೇ. ಪ್ರಭು ಯಾರು ಅಂದರೆ ಅವನೇ. ಅವನು ಈಶತ್ವ. ಆ ಈಶತ್ವ ಎಂಬುದು ಎಂಥದ್ದು ಅಂತ ಹೇಳಿದರೆ, ನಮಗೂ ಇರ್ತಾನೆ ರಾಜ ಇರ್ತಾನೆ. ಅವನ ರಾಜ ಮೋಸ್ಟ್ ಇನ್ಕ್ಯಾಪಬಲ್ ಆ್ಯಂಡ್ ಇನ್ಎಫಿಷಿಯೆಂಟ್ ಆಗಿರ್ತಾನೆ. ಅವನ ಹೆಸರಿಗೆ ರಾಜನಾಗಿರ್ತಾನೆ, ಮಿಕ್ಕಿದ್ದೆಲ್ಲ ಮಾಡ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್, ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಒಳಗೆ, ಭಾರತದ ರಾಜ್ಯಾಂಗದಲ್ಲಿ ಪ್ರೆಸಿಡೆಂಟು ಸುಮ್ಮನೆ ಹೆಸರಿಗೆ ಅವನೇ ಫಸ್ಟ್ ಸಿಟಿಸನ್ ಆಫ್ ಇಂಡಿಯಾ, ಆದರೆ ಅವನಿಗೆ ಏನು ಅಧಿಕಾರವಿರೋದಿಲ್ಲ. ಆದರೆ ಪ್ರತಿಯೊಂದು ಆರ್ಡರ್ ಮೇಲೆ ಅವನೇ ಮುದ್ರೆ ಹಾಕಬೇಕು. By order and in the name of the Governor of Andhra Pradesh, Governor of ಕರ್ನಾಟಕನೋ, by order in the name of the President of ಇಂಡಿಯಾನೋ ಆಗಬೇಕು. ಆದರೆ ಅಧಿಕಾರ ಚಲಾಯಿಸುವುದೆಲ್ಲ ಯಾರು? Prime Minister of India or Chief Minister of Karnataka. ಅಲ್ಲಿ ಪ್ರ ಪ್ರೆಸಿಡೆಂಟ್ನ ಅಧ್ಯಕ್ಷನ ಒಂದು ಈಶತ್ವ ಪ್ರಭುತ್ವ ಏನು ಅಂದರೆ ಕೇವಲ ನಾಮಕೆ ವಾಸ್ತೆ. ಅದು ಅಧಿಕಾರ ಚಲಾಯಿಸೋದೆಲ್ಲ ಪ್ರೈಮ್ ಮಿನಿಸ್ಟರು. ಇರಲಿ, ನಮ್ಮ ರಾಜ್ಯಾಂಗ, ಭಾರತ ದೇಶದ ರಾಜ್ಯಾಂಗ ಹಾಗೆ ಅವರು ಡಿಸೈನ್ ಮಾಡಿಕೊಂಡಿದ್ದಾರೆ. ಆದರೆ ನಮ್ಮ ಸ್ವಾಮಿಯ ಪ್ರಭು, ನಮ್ಮ ಸ್ವಾಮಿಯ ಈಶತ್ವ, ಅವನ ಒಂದು ಪ್ರಭುತ್ವ, ಅವನು ಹೇಗೆ ಅಂತ ಹೇಳಿದರೆ ಪೂರ್ಣ ಶಕ್ತಿ ಉಳ್ಳವನು, ಸರ್ವಜ್ಞನಾಗಿದ್ದಾನೆ, ಎಲ್ಲ ಗೊತ್ತಿದೆ ಅವನಿಗೆ, ಪೂರ್ಣತ್ವ ಎಲ್ಲವೂ ಅವನಲ್ಲಿ ಪೂರ್ಣವೇ, ಎಲ್ಲರೂ ಅವನನ್ನು ಆಶ್ರಯಿಸಿಕೊಂಡಿರಬೇಕಾಗಿದ್ದೆ. ಹೀಗೆ ಏನೇನು ಜಗತ್ತಿನಲ್ಲಿ ಅಸಾಧಾರಣ ಗುಣಗಳು ಇವೆ, ನಮ್ಮ ಸುಮಧ್ವದಲ್ಲಿ ಹನುಮಂತನ ಕುರಿತು ಯೇ ಯೇ ಗುಣಾನಾಮ ಜಗತ್ಪ್ರಸಿದ್ಧಾಹ ಯಂ ತೇಷು ತೇಷು ಸ್ಮ ನಿದರ್ಶಯಂತಿ ಅಂತ ಹೇಳ್ತಾರೆ. ಹಾಗೆ ಈ ಜಗತ್ತಿನಲ್ಲಿ ಯಾವ ಯಾವುದು ಅಸಾಧಾರಣವಾದ ವಿಲಕ್ಷಣವಾದ ಉತ್ಕೃಷ್ಟವಾದಂತಹ ಗುಣಗಳು ಇದೆಯೋ ಅಂತಹ ಅಸಾಧಾರಣ ಗುಣಗಳನ್ನು ಒಳಗೊಂಡಂತಹ ಈಶತ್ವ ಭಗವಂತನ ಸ್ವಭಾವ. ಆ ಸ್ವಭಾವ ಎಂತಹದ್ದು ಅಂದರೆ ಎಂದೆಂದೂ ಬದಲಾಗದೇ ಇರುವಂತಹ ಒಂದೇ ರೀತಿಯಾಗಿ ಸರ್ವಕಾಲ ಸರ್ವಾವಸ್ಥೆಗಳಲ್ಲಿ ಸದಾ ಭಗವಂತನ ಇಂತಹ ಈಶತ್ವ ಎಂದೆಂದಿಗೂ ಬದಲಾಗದೇ ಇರತ್ತೆ. ಆದ ಕಾರಣ ಭಗವಂತನ ಈಶತ್ವ ಎಂತಹದ್ದು ಅಂತ ಹೇಳಿದರೆ ಮೋಸ್ಟ್ ಎಲ್ಲ ಸೂಪರ್ಲೇಟಿವ್ ಡಿಗ್ರೀಸೇ, ಪೂರ್ಣ ಶಕ್ತಿ ಉಳ್ಳವನು, ಸರ್ವಜ್ಞತ್ವವುಳ್ಳವನು, ಪೂರ್ಣತ್ವವುಳ್ಳವನು, ಈ ರೀತಿಯಾಗಿ ಇಂತಹ ಉತ್ಕೃಷ್ಟವಾದ ಅಸಾಧಾರಣ ಗುಣಗಳನ್ನು ಒಳಗೊಂಡಂತಹ ಈಶತ್ವ, ಪ್ರಭುತ್ವ, ಓನರ್ಶಿಪ್ಪು, ನಿಯಾಮಕತ್ವ ಉಳ್ಳಂತಹ ಭಗವಂತನ ಸ್ವಭಾವ ಇದೆ. ಅಂತಹ ಭಗವಂತನ ಸ್ವಭಾವ ಎಂದೆಂದಿಗೂ ಕೂಡ ಬದಲಾಗದೇ ಇರುವಂಥವನಾಗಿದ್ದಾನೆ. ಆದ ಕಾರಣ ಭಗವಂತನಿಗೆ ನೈಕರೂಪ ಅಂತ ಹೇಳ್ತಾ, ಇನ್ನು ಭಗವಂತ ಅನೇಕರಿಗೆ ರೂಪ ಕೊಟ್ಟಿರ್ತಾನೆ, ಅನೇಕರಿಂದ ಸ್ತುತಿಸಲ್ಪಡ್ತಾನೆ, ಅನೇಕ ಭಕ್ತರನ್ನು ಉದ್ಧಾರ ಮಾಡ್ತಾನೆ. ಮತ್ತು ಜಿಜ್ಞಾಸೆ ಬೃಹತಿ ಸಹಸ್ರದ ಪ್ರಕಾರ ವಿಷಯವನ್ನು, ನೈಕರೂಪ ಎಂಬ ಎಲ್ಲ ವಿಷಯವನ್ನು ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.